ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ.
ಇವತ್ತಿನ ದಿನ ನೀವು ಎರಡನೇ ದಿವಸ ಮುಷ್ಕರ ಹಾಕಾಕತ್ತೆ, ಇದ್ರ ಬಗ್ಗೆ ಚೀಫ್ ಆಫೀಸರ್ ಆತಾಗಲಿ ಈಗಿನ ಶಾಸಕರಾಗಲಿ ಏನಾದರೂ ನಿಮಗೆ ಹೇಳಿದಾರ?
ಏನಿಲ್ಲ ಸರ್, ನಾನು ನಿನ್ನೆನೂ ಸತ್ಯಾಗ್ರಹ ಮಾಡಿದ್ರಿ, ಇವತ್ತು ಎರಡನೇ ದಿನ ಕಾಲಿಟ್ಟಿದ್ದೆ ನಿಜ ರೀ. ಆದ್ರೆ ಅವ್ರು ಶಾಸಕರು ಬಂದ, ಶಾಸಕರು ತಮ್ಮಾರು ಬಂದು ಪ್ರದೀಪ್ ಸರ್ನು ಮಾತಾಡಿದ್ರಿ, ಮನ ಒಲ್ಸಕ್ಕೆ ನೋಡಿದ್ರಿ. ಯಾಕಂದ್ರೆ ನಾವು ರಾ ನಮ್ಮ ರಾಜ್ಯ ರಾಜ್ಯಾದ್ಯಂತದ ಹೋರಾಟ ನಡ್ಯಾಕತ್ತದ್ರಿ. ಯಾಕಂದ್ರೆ ನಮ್ಮ ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಒಬ್ಬರ ಅವ್ರ ಮಾತಿಗೆ ನಾವು ಕೇಳ್ಕೊಂಡು ಕೆಲಸ ಮಾಡಿದ್ರೆ ನಾವು ಅಲ್ಲಿ ತೊಂದರೆ ಸಿಕ್ಕೊಂತಾರೆ. ಯಾಕೆ ನಾ ಅವ್ರಿಗೆ ಉತ್ತರ ಕೊಟ್ಟಿದ್ದೇನ್ರಿ, ನಾವು ಸಂಘಟನೆ ಹೊರಗೆ ಇಡೋ ಪೊಸಿಷನ್ ಬರತ್ರಿ ನಮ್ಗೆ. ಯಾಕೆ ನಾ ಸಂಘಟನೆ ಬಿಡೋಕ್ಕಾಗೋದಿಲ್ಲ, ನಮ್ಮ ಮುಖಂಡರನ್ನು ಬಿಡೋಕ್ಕಾಗೋದಿಲ್ಲ. ಯಾಕೆ ರಾಜ್ಯಾದ್ಯಂತ ಮಾಡಾತಾರ ಅನ್ಬೇಕ ನಾವು ಏನು ಹೇಳಿದ್ರೆ ಮುಷ್ಕರ ನಿಲ್ಸಕ್ಕಾಗೋದಿಲ್ಲ ರೀ. ನಮ್ಮ ರಾಜ್ಯಾಧ್ಯಕ್ಷರ ಕಡೆಯಿಂದ ಏನು ಬರ್ತದಲ್ಲ ಆ ರೀತಿ ಪ್ರಕಾರ ನಾವು ಮಾಡ್ತೀವಿ ಅಂತ ನಾವು ಅವ್ರಿಗೆ ಹೇಳ್ಕೊಂಡೇವ್ರಿ.
ಇದು ನೀವು ಹೋರಾಟ ಎಲ್ಲಿವರೆಗೆ ಮಾಡೋರು?
ಈಗ ನಾವು ಬೇಡಿಕೆಗಳು ಬೇಡಿಕೆಗಳು ಅದಾವಲ್ರಿ, ಆ ಬೇಡಿಕೆ ಈಡೇರೋ ಮಟ್ಟ ನಾವು ಈ ಸತ್ಯಾಗ್ರಹನ ಮುಂದುವರ್ಸೋದ್ರಿ.
ಇದು ಇದ್ರ ಬಗ್ಗೆ ಈಗ ಶಾಸಕರು ತಮ್ಮಾರ ಬಂದಿದ್ರು, ಅವ್ರು ನಿಮ್ಗೆ ಏನು ಹೇಳಿದರು?
ಅವರು ಅಣ್ಣವ್ರ ಅಣ್ಣವ್ರ ಮುಖ್ಯಮಂತ್ರಿ ಸರ್ ಜೊತೆ ಮಾತಾಡಿ ನಾ ಎಲ್ಲ ನಿಮ್ದು ಏನೈತಪ್ಪ ಬೇಡಿಕೆಗಳನ್ನ ಎಲ್ಲ ಮಾತಾಡಿ ನಾ ಎಲ್ಲ ಪರಿಹರಿಸ್ತೇನೆ, ನೀವು ಎದ್ದು ನಿಮ್ಮ ಕೆಲಸ ನೀವು ಮಾಡ್ಕೋರಿ ಅಂತ ಹೇಳಿದ್ರೆ. ನಮ್ಮ ಬೆಳಗಾವಿ ಡಿಸ್ಟಿಕ್ ನಮ್ಮ ರಾಮದುರ್ಗ ತಾಲೂಕು ಅಷ್ಟಾದ್ರೆ ಎದ್ದು ನಾವು ಮಾಡಬಹುದಾಗಿತ್ತು ರೀ. ಈ ರಾಜ್ಯದಂತ ಮಾಡತ್ತ ಅನ್ಬೇಕ ನಮ್ಮ ಲೀಡರ್ಸ್ಗಳನ್ನ ಬಿಟ್ಟು ನಾವು ಏನು ಮಾಡೋಕ್ಕಾಗೋದಿಲ್ಲ.
ಮ
ದಯಮಾಡಿ ನಾವು ಎಲ್ಲರಿಗೂ ಬೇಡ್ಕೊಳ್ಳೋದು ಪಬ್ಲಿಕ್ಕಿಗಾಗಲಿ ನಮ್ಮ ಮುಖಂಡ್ರಿಗೆ, ನಮ್ಮ ರಾಮದುರ್ಗ ಮುಖಂಡರುಗಳಿಗಾಗಿ ನಾವು ಬೇಡೋದಂದರೆ ನಮ್ಮ ಸಹಕಾರ ಕೊಡ್ರಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಮಗೆ ಸಹಾಯ ಮಾಡ್ರಿ ಅಂತ ಅಷ್ಟೇ ಬಿಡ್ತೀವಿ, ಮತ್ತೇನಿಲ್ಲ
ನೀವು ಒಂದು ವೇಳೆ ಕೆಲಸವನ್ನು ಸ್ಥಗಿತಗೊಳಿಸಿದರೆ ಅವ್ರು ಬೇರೆಯವರು ಕರ್ಕೊಂಬಂದು ಕೆಲಸ ಮಾಡಿಸ್ತೀವಿ ಅಂತೇಳಿ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ನೀವೇನು ಹೇಳ್ತೀರಿ?
ಸರ. ನೀವು ಎಲ್ಲ ಇಲ್ಲಿ ಪಬ್ಲಿಕ್ ನೋಡಿದ್ದು ಐತಿ, ನಾವು ಕೆಲಸ ಮಾಡಿದ್ದು. ನಾವು ಯಾತಕ್ಕಾಗಿ ಮಾಡತ್ತೀವಿ, ನಮ್ಮ ನಮ್ಮ ಸಹಕಾರಕ್ಕಾಗಿ ನಾವು ಮಾಡತ್ತೀವಿ. ನಮ್ಗೇನು ಗೌರ್ಮೆಂಟಿಂದ ಸೌಕರ್ಯ ಇಲ್ಲಲ್ಲ, ಅದಕ್ಕಾಗಿ ನಾವು ಮಾಡತ್ತೀವಿ. ನಾವು ಪಬ್ಲಿಕ್ ತೊಂದರೆ ಕೊಡ್ಬೇಕಂತ ನಾವು ಕೆಲಸ ನಿಲ್ಸಿಲ್ಲ. ನಮ್ಮನ್ನು ಒಂದು ಸ್ವಲ್ಪ ಎಲ್ಲರೂ ಗಮನ ಕೊಡ್ಲಿ, ನಾ ಎಂಥ ಕೆಲಸ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗುರ್ತೈತಿ. ಎ ಸಿ ರೂಮ್ನಾಗ ಕುಂದಿರ್ತಾರ, ಆಫೀಸ್ನಾಗ ಕುಂದಿರ್ತಾರ, ಅವ್ರಿಗೆಲ್ಲ ಕೆ ಜಿ I D ಮತ್ತು ಗೌರ್ಮೆಂಟ್ ಸವಲತ್ತು ಏನೈತಿ ಎಲ್ಲ ಐತಿ. ನಾವು ಪೌರ ಕಾರ್ಮಿಕರಂತ ಹೊಲಸಾಟವಾಗಿ ದುಡಿತೇವೆ ನಾವು. ನಮ್ಗೆ ಏನೈತ್ರಿ, ಯಾ ಏನು ಸೌಕರ್ಯ ಇಲ್ಲ ನಮ್ಗೆ. ನಮ್ಗೆ ಆರಾಮ್ ತಪ್ಪಿರೋ ನಮ್ಗೆ ಒಂದು ರೂಪಾಯಿ ಕೊಡುದಿಲ್ಲ ರೀ ಅವ್ರು.
ಆರಾಮ್ ತಪ್ಪಿ ನಮ್ಮ ಖರ್ಚಿಂದ ಸಾಲ ಮಾಡಿ ತೋರ್ಸ್ಕೊಂತೇವೆ. ಐದಾರು ತಿಂಗಳ ಪೇಮೆಂಟ್ ಆಗಿಲ್ಲ. ನಾವು ಏನು ಮಾಡ್ಬೇಕು ಹೇಳ್ರಿ?
ಸಂಜೀವಿನಿ ಯೋಜನೆ ಇತ್ತಂದ್ರೆ ಅದ್ರೊಳಗೆ ಎಲ್ಲ ತೋರ್ಸೋಬೋದಲ್ರಿ.
ಎಲ್ಲ ಬರ್ತೈತೆ ರೀ. ಸಂಜೀವನಿ ಮಾಡ್ಬೇಕು ನಮ್ಗೆ, ಕೆ ಜಿ I D ಮಾಡ್ಬೇಕು. ಏನಿಲ್ಲ ಸರ, ಹೆಸರಿಗೆ ಅಷ್ಟೇ ಪರ್ಮನೆಂಟ್ ರೀ. ನಾವು ಇಲ್ಲಿ ಮುನ್ಸಿಪಾಲ್ಟಿಗೆ ಏನು ಸಂಬಂಧ ಇಲ್ದಂಗೆ ಆಗೈತೆ. ಅದಕ್ಕಾಗಿ ನಾವು ಬೇಡಿಕೆ ಇಟ್ಟಕಾರ ನಾವು ಸ್ಟ್ರೈಕಿಗೆ ಕುಂತೇವೆ. ನೀವು ಎಲ್ಲರೂ ನಮ್ಮ ಬೆಂಬಲ ಕೊಡ್ಬೇಕಂತ ಸಾರ್ವಜನಿಕರು ಕೇಳ್ಕೊತಾರೆ ನಾವು.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು ಕಾರ್ಮಿಕರ ಸಂಘಕ್ಕೆ.